ಗದಗ್ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಗುತ್ತಿಗೆಯಲ್ಲಿ ಮುಸ್ಲಿಂ ಮೀಸಲಾತಿ ಹಾಗೂ ಹದಿನೆಂಟು ಸದಸ್ಯರ ಅಮಾನತನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಉಪಮುಖ್ಯಮಂತ್ರಿ ನೀಡಿದ್ದ ಸಂವಿಧಾನ ಬದಲಾವಣೆಯ ಹೇಳಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು ಡಿಸಿಎಂ ಪ್ರತಿಕೃತಿಯನ್ನು ದಹಿಸಲು ಮುಂದಾದರು. ಪ್ರತಿಕೃತಿ ಸುಡುವ ಸಂದರ್ಭ ಪೊಲೀಸ್ ಸಿಬ್ಬಂದಿ ಹಸ್ತಕ್ಷೇಪ ಮಾಡಿ ತಡೆಯಲು ಯತ್ನಿಸಿದರು. ಆದರೆ ಕಾರ್ಯಕರ್ತರು ಪ್ರತಿಕೃತಿಗೆ ಬೆಂಕಿ ಹಚ್ಚುತ್ತಿದ್ದಂತೆ ಪೊಲೀಸರ ಹರಸಾಹಸ ಆರಂಭವಾಯಿತು.
ಅಲ್ಲಿವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ. ಏನ್ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ಇದು ರಾಜ್ಯಾದ್ಯಂತ ಎಲ್ಲ ಸಮುದಾಯದವರು ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ಮಾಡ್ತೀವಿ ಮತ್ತು ಅವರು ರಾಜೀನಾಮೆಯನ್ನು
ಹೊತ್ತುತ್ತಿದ್ದ ಬೆಂಕಿಯನ್ನ ನೀರು ಸುರಿದು ನಂದಿಸುವಲ್ಲಿ ಪೊಲೀಸರು ಯಶಸ್ವಿಯಾದರು. ಈ ಘಟನೆಯಿಂದ ಕೆಲಕಾಲ ವೃತ್ತದಲ್ಲಿ ಹೈಡ್ರಾಮಾ ಸೃಷ್ಟಿಯಾಯಿತು. ಪೊಲೀಸರ ಸಮಯೋಚಿತ ಕ್ರಮದಿಂದ ಪರಿಸ್ಥಿತಿ ಹತೋಟಿಗೆ ಬಂದಿತು.
ಪ್ರತಿಭಟನೆ ಮಾಡೋದನ್ನೇ ನಾವು ನ್ಯೂಸ್ ಒಳಗೆ ನೋಡೋದಾಗೈತೆ ಹೊರತು ಸರ್ಕಾರ ಏನು ಕೆಲಸ ಮಾಡಾಕತೈತಿ, ಏನ್ ಅಭಿವೃದ್ಧಿ ಆಡಳಿತ ಮಾಡ್ತಾ ಇರ್ತಕ್ಕಂತ ಈ ಕಾಂಗ್ರೆಸ್ ಸರ್ಕಾರ ಇದು ಹೆಂಗಂದ್ರ ಅಧಿಕಾರದ ಅಮಲಿನೊಳಗ ತೇಲಾಕತೈತಿ. ನಾವು ಸಾಯಂಕಾಲದ ಹೊತ್ತು ಮಾರ್ಕೆಟ್ ಒಳಗ ಅಲ್ಲಿ ಇಲ್ಲಿ ನೋಡ್ತಿರ್ತೇವೆ, ಬೇರೆ ಬೇರೆ ಅಮಲಿನೊಳಗ ತೇಲಾಕತ್ತಾರ, ಅಮಲಿನೊಳಗ ತೇಲ್ತಿರ್ತೈತಿ. ಬೇರೆ ಯಾರು ಕಾಣಂಗನೇ ಇಲ್ಲ. ಜನಸಾಮಾನ್ಯರು ಕಾಣುವಲ್ರ, ಅವ್ರಿಗೆ ಓಟ್ ಹಾಕಿ ಕಳಿಸ್ದವ್ರು ಕಾಣುವಲ್ರ, ಜನರ ದುಃಖ ದುಮ್ಮಾನಗಳು ಕಾ ಐದು ಗ್ಯಾರಂಟಿ ಕೊಟ್ಟೇವೆ, ಏನ್ ಕೇಳಿದ್ರು ನಾವು ಐದು ಗ್ಯಾರಂಟಿ ಕೊಟ್ಟೇವೆ, ಅದ್ರೊಳಗನೆ ಇವ್ರು ತೇಲಾಡಕ.
ಕಾಂಗ್ರೆಸ್ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಮುಲ್ಲಾ ಮುಲಾಯಂ ಸರ್ಕಾರಕ್ಕೆ, ಮುಲ್ಲಾ ಸರ್ಕಾರಕ್ಕೆ.